Hello friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ವ್ಲಾಗ್ ಎಲ್ಲಿಂದ ಬರ್ತಾ ಇದೆ ಅಂದರೆ ನನ್ನ ತಂಗಿ ಮನೆಯಿಂದ ವ್ಲಾಗ್ ಮಾಡ್ತಾ ಇರೋಂಥದ್ದು. ಇದು ತಂಗಿಯವರ ಮನೆಯಲ್ಲಿ ರಂಗೋಲಿ ಹಾಕಿದ್ರು, ಅದನ್ನು ತೋರಿಸ್ತದೆ. ತುಂಬ ಚೆನ್ನಾಗಿತ್ತು ರಂಗೋಲಿ, ಅದಕ್ಕೋಸ್ಕರ ಹಾಗೆ ತೋರಿಸ್ತಾ ಇದೆ. ಇವತ್ತು ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ಏನಿರ್ಬೋದು ಅಂತ ಹೇಳ್ಬಿಟ್ಟು. ಹಾಗೆಯೇ ತಂಗಿ ಮನೆಗೆಲ್ಲ ಒಟ್ಟಿಗೆ ಫ್ಯಾಮ್ಲಿ, ಅಕ್ಕ ತಂಗೀರು, ಭಾವ ಮತ್ತು ಈ ಥರ ಮೈದಂದರು, ತಂಗಿಯವರ ಹಸ್ಬೆಂಡ್ಸು ಎಲ್ಲರೂ ಈ ಥರ ಒಟ್ಟಿಗೆ ಬಂದಿದ್ವಿ. ಅವ್ರ ಮನೇಲಿ ಇವತ್ತು ನಾನ್ ವೆಜ್ ಊಟ ಇಟ್ಕೊಂಡಿದ್ರು, ಅದಕ್ಕೋಸ್ಕರ ಬಂದ್ವಿ. ಅವರು ನಾಟಿ ಕೋಳಿ ಬಸ್ಸಾರು ಮಾಡಿದ್ರು, ಅದನ್ನೇ ತೋರಿಸ್ತಾ ಇದ್ದೀನಿ ಯಾವ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಹೆಸ್ರು ಕಾಳು ಹಾಕಿ ನಾಟಿ ಕೋಳಿ ಬಸ್ಸಾರು ಮಾಡಿದರು. ನೋಡೋದಕ್ಕೆ ಎಷ್ಟೊಂದು ಚೆನ್ನಾಗಿದೆ ಅಲ್ವಾ? ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಮತ್ತು ಮುದ್ದೆ, ರಾಗಿ ಮುದ್ದೆ, ನಾಟಿ ಕೋಳಿ ಸಾಂಬಾರು, ಮತ್ತು ಮಟನ್ ಸಾಂಬಾರು ಇರ್ಬೋದು, ವೈಟ್ ರೈಸು, ಬಿರಿಯಾನಿ, ಈ ಥರ ಎಲ್ಲ ವೆರೈಟಿ ವೆರೈಟಿ ಅಡುಗೆ ಎಲ್ಲ ಮಾಡಿದರು. ಅದನ್ನೇ ತೋರಿಸ್ತಾ ಇದ್ದೀನಿ ಏನೇನು ಮಾಡಿದರು ಅಡುಗೆ ಅಂತ ಹೇಳ್ಬಿಟ್ಟು. ಇದು ಬಂದು ಮಟನ್ ಸಾಂಬಾರು ಮಸ್ತಾಗಿತ್ತು. ಮಟನ್ ಸಾರಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ಕಬಾಬ್ ಕೂಡ ಮಾಡ್ತಾಯಿದ್ರು. ಅಷ್ಟರಲ್ಲಿ ಇಲ್ಲಿ ಬಿರಿಯಾನಿ ನೋಡ್ತಾ ಇರುವಾಗ ಬಿರಿಯಾನಿ ಕೂಡ ರೆಡಿ ಆಗಿತ್ತು. ಇಷ್ಟು ಇವತ್ತು ಮನೆಯಲ್ಲಿ ಊಟ ಎಲ್ಲ ರಸಮು ಎಲ್ಲ ಮಾಡಿದರು. ಬಟ್ ನಾನು ಇಷ್ಟನ್ನು ತೋರಿಸ್ದೆ, ಇನ್ನೇನೆಲ್ಲ ಊಟಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಕೂತಿದ್ವಿ. ಇಲ್ಲಿ ಲಾಸ್ಟಲ್ಲಿ ಇವರು ಕಬಾಬ್ ಹಾಕ್ತಾಯಿದ್ರು, ಇನ್ನು ಕಬಾಬ್ ಕೂಡ ಮಾಡಿ ಮುಗಿಸ್ತಾಯಿದ್ರು. ಅಷ್ಟರಲ್ಲಿ ನಾವು ಕೂಡ ಊಟನ ಮಾಡ್ತಾಯಿದ್ದೀವಿ. ತುಂಬಾ ಚೆನ್ನಾಗಿತ್ತು ಊಟ ಎಲ್ಲನೂ ಅಷ್ಟೇ, ತುಂಬ ಟೇಸ್ಟಾಗಿ ಬಂದಿತ್ತು. ಅಡುಗೆ ಅಂತೂ ಮಸ್ತ್ ಮಸ್ತಾಗಿತ್ತು. ಆಮೇಲೆ ಊಟ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಅಕ್ಕ ತಂಗಿರೆಲ್ಲನೂ ಕೂತ್ಕೊಂಡು ಊಟನ ಮಾಡ್ತಾಯಿದ್ದೀವಿ. ಹಸ್ಬೆಂಡು, ನಮ್ಮ ಬಾಬಾ ಇಬ್ಬರೂ. ಮೈದಂದ್ರು ಬಂದು ಒಬ್ಬರು ಕೆಲ್ಸಕ್ಕೆ ಹೋಗಿದ್ದು, ಅವ್ರು ಬರೋದು ಸ್ವಲ್ಪ ಲೇಟ್ ಆಯಿತು. ಅದಕ್ಕೆ ನಾವೆಲ್ಲ ಊಟ ಮಾಡೋಣ ಅಂತೇಳಿ ಊಟ ಮಾಡ್ತಾಯಿದ್ವಿ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ರು. ನನ್ನ ಮಗ ಮತ್ತು ತಂಗಿ ಮಕ್ಕಳು ಅಷ್ಟೇ ಇದ್ದಿದ್ದು, ಇನ್ನೆಲ್ಲರೂ ಹೊರಟಿದ್ರು. ಇಲ್ಲಿ ಊಟಕ್ಕೆ ಕೂತ್ಕೊಂಡಿದ್ದಾರೆ, ಹಸ್ಬೆಂಡ್ ಕೂತ್ಕೊಂಡಿದ್ರು. ನಾನು ಇನ್ನೂ ಬಂದಿರಲಿಲ್ಲ ಊಟಕ್ಕೆ. ಅಕ್ಕ ಮತ್ತು ತಂಗಿ, ತಂಗಿ ಮಗಳು ಎಲ್ಲನೂ ಅಷ್ಟೇ. ಇವರು ತಂಗಿಯವರ ಅತ್ತೆ ಊಟನ ಬಡಿಸ್ತಾಯಿದ್ರು, ತಂಗಿನೂ ಊಟ ಬಡಿಸ್ತಾಯಿದ್ಲು. ಇವರು ಬಂದು ನನ್ನ ತಂಗಿ, ನಿಮ್ಗೆ ಗೊತ್ತಿರ್ತೀರಲ್ಲ, ಲಾಗೋಸಲ್ಲೇ ನೋಡಿರ್ತೀರಿ. ಈಗ ನಾನು ಕೂಡ ಬಂದೆ ಊಟಕ್ಕೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಮಗನೂ ಬಂದು ಕುತ್ಕೊತಾ ಇದ್ದಾನೆ. ಅದಕ್ಕೆ ಅವನು ನೋಡಿದ್ರೆ ಈ ಕಡೆಯಿಂದ ಆ ಕಡೆ, ಆ ಕಡೆ ಈ ಕಡೆ ನೋಡಿ, ಆ ಕಡೆ ಭಾವ ಇರೋದ್ರಿಂದ ನಾನು ಇಲ್ಲಿ ಕುತ್ಕೊಳೋದಿಲ್ಲ ಅಂತೇಳ್ಬಿಟ್ಟು ಇದು ಮಾಡ್ತಾಯಿದ್ದೆ. ಅದಕ್ಕೆ ಮತ್ತೆ ಅವರಪ್ಪ ಪಕ್ಕ ಕೂರಿಸಿ ಟೋಪಿ ಎಲ್ಲ ತೆಗೆದು ಅವನಿಗೆ ಊಟ ಮಾಡು ಅಂತೇಳಿ ಹೇಳ್ತಾ ಇದ್ದೆ. ಅಷ್ಟರಲ್ಲಿ ತಂಗಿ ಕೂಡ ಹೇಳ್ತಾಯಿದ್ದ, ಅವನು ಆಟ ಆಡ್ತಾಯಿದ್ದ, ಅದಕ್ಕೋಸ್ಕರ ಊಟ ಮಾಡು ಅದನ್ನೆಲ್ಲ ಎತ್ತಿಟ್ಬಿಟ್ಟು ಅಂತ. ಮಗ ಊಟ ಬೇಡ ಅಂತ ಹೇಳ್ಬಿಟ್ಟು ಹಾಗೆ ಕೂತ್ಕೊಂಡಿದ್ದೆ. ಅದಕ್ಕೆ ತಂಗಿ ಏನು ಬೇಕು ಅಂತೇಳಿ ಕೇಳಿ ಊಟ ಬಡಿಸ್ತಾ ಇದ್ಲು ಅವನಿಗೂ. ಇಲ್ಲಿ ತಂಗಿ ಮಗಳಿಗೆ ಕಬಾಬ್ ತಿನ್ನಿಸ್ತಾ ಇದ್ಲು. ಅವಳು ನೋಡಿ ಖಾರ ಇದೆ ಅಂತ ಖಾರ ಇದೆ ಅಂತ ಹೇಳ್ಬಿಟ್ಟು ನೀರು ಕುಡಿತಾ ಇದ್ಲು. ಹಾಗೆ ತಂಗಿ ಕೂಡ ವಿಡಿಯೋ ಮಾಡ್ತಾಯಿದ್ಲು. ಅದಕ್ಕೆ ಅವಳು ಕೂಡ ಇದು ಮಾಡ್ತಾಯಿದ್ಲು. ಮತ್ತು ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ವಿ. ಮಸ್ತಾಗಿತ್ತು ಊಟ ಅಂತೂ, ಮಸ್ತ್ ಮಸ್ತಾಗಿತ್ತು. ಅದಕ್ಕೆ ತಂಗಿ ಕೇಳ್ತಾಯಿದ್ಲು, ಏನು ಊಟ ಎಲ್ಲ ಚೆನ್ನಾಗಿದೆ ಅಂತ.
ಚಳ್ಳಿ ಸಾಂಬಾರು ತುಂಬ ತಿನ್ನೋದು ಪೀಸ್ ತಿಂದ್ರೆ ಚಳ್ಳಿ ಸಾಂಬಾರು ತುಂಬ.
ಆ? ಅಯ್ಯಯ್ಯೋ, ಅದ್ ನಂಗೆ ಹಾಕ್ಬೇಕು ವಿಡಿಯೋ. ಪಾ ಪಿ ಪಿ ಕೆಳಕಿಕ್ಬಿಟ್ಟು ಚಿಕನ್ ತಿನ್ನು. ಆ ಪಿ ಪಿ ಜೊಪ ಇಕ್ಕ, ಫಸ್ಟ್ ಊಟ ತಿನ್ನು.
ಓ, ನೀನು ಬಸ್ಸು
ಬಾ, ಕಮೆಂಟ್ ಹೇಳ್ರಿ ಯಾವ್ದು ಚೆನ್ನಾಗೈತೆ ಯಾವ್ದು ಚೆನ್ನಾಗಿಲ್ಲ ಅಂತ.
ಪಲ್ಯ ಚೆನ್ನಾಗೈತೆ, ಸಾಂಬಾರು ಚೆನ್ನಾಗೈತೆ.
ಹ್ಮ್ ಹ್ಮ್
ಕಬಾಬು ಚೆನ್ನಾಗಿದೆ.
ಬುವಾ ಹೆಂಗೈತೆ?
ಇದು ನಿಮ್ ಅಭ್ಯಾಸ ಇಲ್ಲಲ್ಲ, ಪಲ್ಯ
ಹರೀಶ್ ಬಾಬಾ, ಹರೀಶ್ ಬಾಬಾ ಯಾವ್ದು ಹೆಂಗೈತೆ ಟೇಸ್ಟ್?
ತಿನ್ನೋದು ತಿಂದಾದ್ಮೇಲೆ ಹೇಳ್ತೀನಿ.
ಹಂಗೆ ಹೇಳ್ರಿ, ಯಾವ್ದು ಚೆನ್ನಾಗೈತೆ ಅಲ್ಲೇ ತಟ್ಟೆಲಿ ತೋರಿಸ್ಬಿಟ್ಟು ಹೇಳ್ಬೇಕು.
ಹಾಂ, ಇಟ್ಕೊಪ್ಪ.
ತಟ್ಟೆಲಿ ತೋರಿಸ್ಬಿಟ್ಟು ಯಾವ್ದು ಚೆನ್ನಾಗೈತೆ ಯಾವ್ದು ಚೆನ್ನಾಗಿಲ್ಲ ಅಂತ. ಹ್ಞೂ,
ಈರುಳ್ಳಿ
ಏ
ಏನ್ ಚೆನ್ನಾಗೈತೆ
ಯಾವ್ದು ಚೆನ್ನಾಗೈತೆ ಹಂಗೆ ಹೇಳ್ಬಿಟ್ರೆ ಗೊತ್ತಾಗಲ್ಲ, ಸಿಗ್ನೇಚರ್ ತೋರಿಸ್ಬೇಕು.
ಎಲ್ಲ ಚೆನ್ನಾಗೈತೆ.
ಹ್ಞೂ
ನಮ್ಮ
ವರ್ಷಿನಿ
ಅಲ್ಲ, ಏನ್
ಯಾಕ ನೀವಂತೂ ಹೇಳಲ್ಲ ಅಂತ ವಾಪಸ್ ಬಂದೆ. ಹ್ಞೂ ಹೇಳ್ರಿ ಬಾವ ಇವಾಗ.
ಚಿಕನ್ ಬಸ್ಸಾರು ಚೆನ್ನಾಗೈತೆ,
ಹಾಂ
ಕಬಾಬ್ ಚೆನ್ನಾಗೈತೆ, ಮಟನ್ ಚೆನ್ನಾಗೈತೆ, ಎಲ್ಲ ಚೆನ್ನಾಗೈತೆ.
ಅಷ್ಟೆ. ವರ್ಷಿನಿ ಏನ್ ಮಾಡ್ತಾ ಇದೀಯಾ? ಓ, ಆಟ ಸಾಮಾನುಗಳೆಲ್ಲ ಬಾಸ್ಕ ಬರ್ತಾ ಇದೆಯಾ? ಅಯ್ಯೋ ಬಿಡಿ, ಎಲ್ಲ ಕೈಗೆ ಹಿಡ್ಕೊಂತವಳೆ ವರ್ಷಿನಿ. ಸಾಕ್ ಬಮ್ಮ, ಅಷ್ಟು ಹಿಡ್ಕೊಂಡು ಹೋಗ್ತಾ ಇದೀಯ ಆಟ ಸಾಮಾನುಗಳು. ಸೌತೆಕಾಯಿ ನಂಕ ಕುಡ್
ಅಂಕೆಲ್ಲ ನಿಂಗೆ ಬೇರೆ ನಾನು ಇದನ್ನೆಲ್ಲ ಮಾಡಿಸ್ಕೆ ಬಂದಿದ್ದೀನಿ ಕಳಿಸ್ಕೊಂಡ್ರೆ ಗಾಡಿ ಇಲ್ಲ ಕಾರ್ ಅದ.
ಕುಡ. ವರ್ಷಿನಿ ನಡೀತಾ ಇರೋದು. ಅಯ್ಯೋ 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 ಅಯ್ಯೋ, ಸೌತೆಕಾಯಿ ನಂಗೆ ಕೊಡಮ್ಮ. ನೋ ನೋಡ್ದಾ?
ಏ ಆಶಾ, ಏಯ್ ಬಾಯ್ಲೆ ಬಾಯ್ಲೆ ನಿತಿನ್ ಬರ್ತಾನೆ ಬಾಯ್ಲೆ.
ಚಿಚ್ಚಿ ಚಿಕ್ಕಿ ನೋಡಿ ಇಲ್ಲಿ ಕೂಗ್ತಾವಳೆ. ಬಾ ಅಲ್ಲೋಗೋಣ, ಬಾ ಅಲ್ಲೋಗೋಣ,
ಅಲ್ಲೇ ಒಳ್ಳೆ ಬಾನ್ ಬಾ ಬಾನ್.
ಬಾ ಬಾ. ಚಿಕನ್
ಕಾಲು ಕಚ್ಚಿದ್ದಾಯ್ತು ತಾನೇ?
ಕಾಲು, ಈ ಕಾಲು, ಆ ಕಾಲು.
ಈ ಕಾಲು ಆ ಕಾಲು.
ಅದೇ ಎಡಿಟ್ ಆದ್ರೆ ಇನ್ನೊಂದ್ಸತಿ ಯಾವ ಬರಲ್ಲ ನಾನು.
ಹ್ಮ್ ಇಲ್ಲ ಇಲ್ಲ, ಪಕ್ಕ ಹಾಕ್ಸ್ತೀನಿ.
ಹಾ,
ಏನ್ ಕಾಲು?
ಬಾ, ಇದಕ್ಕಿಂತ ಇದಕ್ಕಿಂತ ಅವಾಗ ಕಚ್ತಾ ಇದ್ಲು ಅದು.
ಹಾ,
ಇದೇ ಇದೇ ಬರ್ಬೇಕು. ಹ್ಞೂ ಇದೇ ಬರ್ಬೇಕು.
ಇದೊಂದು ಮೂರ್ ಸತಿ ಬರ್ಬೇಕು.
ಹ್ಞೂ ಜುಮ್ ಜುಮ್ ಆಗಿ. ಹಾಂ ಹಾಂ.
ಎಲ್ಲ ಒಟ್ಟಿಗೆ ಊಟ ಎಲ್ಲ ಮಾಡ್ತಾ ಕಾಮಿಡಿ ಮಾಡಿಕೊಂಡು ನಗ್ತಾ ಇದ್ವಿ. ಅದಕ್ಕೆ ನಾನು ಬಂದು ಕಾಲು ತಗೊಂಡಿದ್ದೆ, ಚಿಕನ್ ಕೋಳಿದು ಕಾಲು ತಗೊಂಡಿದ್ದೆ. ಅದಕ್ಕೆ ಅವರೆಲ್ಲ ರೇಗಿಸ್ತಾ ಇದ್ರು. ಇಲ್ಲಿ ಬಂದು ಅಕ್ಕ ಅವರು ನಾನ್ ವೆಜ್ ತಿನ್ನೋದಿಲ್ಲ, ಅದಕ್ಕೆ ಅಕ್ಕ ತಿನ್ನೋದಿಲ್ಲ. ಅವ್ರ ಮನೆಯಲ್ಲಿ ಮಗ ಅವರು ಏನೋ ಪೂಜೆ ಮಾಡಿದ್ದಾರೆ ಅಂದ್ಬಿಟ್ಟು ಅವನು ತಿಂದಿಲ್ಲ. ಮತ್ತು ತಂಗಿನೂ ಪೂಜೆ ಆಗಿದೆ ಬ ನಾನು ತಿನ್ನೋದಿಲ್ಲ ಅಂತ ಹೇಳ್ಬಿಟ್ಟು ಅವಳು ಕೂಡ ಊಟ ನಾನ್ ವೆಜ್ ತಿಂದಿಲ್ಲ. ಇವರಿಗೆಲ್ಲ ಮಶ್ರೂಮ್ ಬಿರಿಯಾನಿ ಮಾಡಿದರು. ಅಷ್ಟರಲ್ಲಿ ಇವರೆಲ್ಲ ಕೂತ್ಕೊಂಡು ಊಟ ಎಲ್ಲ ಮಾಡ್ತಾ ಇದ್ದಾರೆ. ನಮ್ಮದೆಲ್ಲ ನಾನ್ ವೆಜ್ ಆಯಿತು. ಆದಮೇಲೆ ಇವರು ಈಗ ಊಟ ಮಾಡ್ತಾಯಿದ್ರು. ಅಕ್ಕ ಎಲ್ಲ ಹೋಗಿದ್ರು, ಅದಕ್ಕೆ ಬರೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಊಟ ಎಲ್ಲ ಮಾಡಿ ಮುಗಿಸಿ ಎಲ್ಲರೂ ಒಟ್ಟಿಗೆ ಊಟ ಎಲ್ಲ ಮುಗಿಸಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಈಗ ಐಸ್ ಕ್ರೀಮ್ ತೊಗೊಬಂದಿದ್ರು. ಎಲ್ಲ ಒಟ್ಟಿಗೆ ಕೂತ್ಕೊಂಡು ಐಸ್ ಕ್ರೀಮ್ ತಿಂತ ಎಲ್ಲ ಮಾತುಕತೆ ಎಲ್ಲ ಮಾಡ್ತಾ ಕೂತ್ಕೊಂಡ್ವಿ. ತಂಗಿಯವರು ನಾದಿನಿ ಮತ್ತು ಅವ್ರ ಅತ್ತೆ ಇರ್ಬೋದು, ಅವ್ರ ಯಜಮಾನ್ರು ಮತ್ತು ನಾವು ಅಕ್ಕ ತಂಗಿರು ಎಲ್ಲ ಒಟ್ಟಿಗೆ ಸೇರಿದಾಗ ಎಲ್ಲ ಕೂತ್ಕೊಂಡು ಮಾತಾಡ್ತಾ ಸ್ವಲ್ಪ ಹೊತ್ತು ಇದ್ವಿ. ಇನ್ನೇನು ಐಸ್ ಕ್ರೀಮ್ ತಿಂತಾ ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ವಿ. ಯಾರಿಗೆ ತಾನೇ ಇಷ್ಟ ಆಗಲ್ಲ ಐಸ್ ಕ್ರೀಮ್ ಅಂದ್ರಲ್ವ, ಚಿಕ್ಕವ್ರಿಂದ ದೊಡ್ಡವ್ರ ತನಕ ಎಲ್ಲರಿಗೂ ಐಸ್ ಕ್ರೀಮ್ ಅಂದರೆ ಇಷ್ಟ. ಹಾಗೆ ನಾವು ಕೂಡ ಐಸ್ ಕ್ರೀಮ್ ತಿಂದ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ ಎಲ್ಲರೂ ಒಟ್ಟಿಗೆನೂ. ತುಂಬಾ ಚೆನ್ನಾಗಿತ್ತು ಅವತ್ತು. ಇವತ್ತಿನ ದಿವಸ ಅಂತೂ ಎಲ್ಲ ಒಟ್ಟಿಗೆ ಸೇರೋದ್ರಿಂಕಂತೂ ಮಸ್ತ್ ಮಸ್ತಾಗಿತ್ತು. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಪರೂಪಕ್ಕೆ ಅಕ್ಕ ತಂಗಿರೆಲ್ಲ ಒಂದು ಸಲ ಸೇರ್ತಾ ಇರ್ತೀವಿ, ಆದರೆ ತವ್ರ ಮನೆ ಸೇರೋದು ಬೇರೆ, ಈಗ ತಂಗಿ ಮನೆಗೆ ಬಂದಿರೋಂಥದ್ದಲ್ವ, ಅದಕ್ಕೆ ತುಂಬ ಖುಷಿ ಆಯಿತು. ಇವನು ಬೇರೆ ಐಸ್ ಕ್ರೀಮ್ ತೊಗೊಂಡ್ಬಿಟ್ರು ಅಂತೇಳಿ ಅಳ್ತಾ ಇದ್ದ. ಅದಕ್ಕೆ ಬಾವ ಫೋಟೋ ಹಿಡ್ದು ಕಳಿಸ್ತೀನಿ ಇರು ಅಂತ ಹೇಳ್ಬಿಟ್ಟು ಬಾವ ಫೋಟೋ ಹಿಡಿತಾ ಇದ್ರು. ಅದಕ್ಕೆ ನಾನು ಹೇಳ್ತಾಯಿದ್ದೆ, ಬಾವ ನಿಮ್ಮನ್ನ ನಾನು ವಿಡಿಯೋ ಮಾಡ್ತೀನಿ ರೀ ಅಂತ ಹೇಳ್ಬಿಟ್ಟು ನಾನು ಕೂಡ ವಿಡಿಯೋ ಮಾಡ್ತಾ ಇದು ಮಾಡ್ತಾಯಿದ್ದೆ. ಯಾಕಂದರೆ ಅವ್ನು ಸುಮ್ಮ ಸ್ವಲ್ಪ ತರಲೆ ತೀಟೆ ಇದಲ್ವಾ, ಇವಾಗ ಸೈಕಲ್ ಅಷ್ಟೇ, ಅವ್ರು ಕೊಡಂದ್ರು ಕೊಡ್ತಾಯಿಲ್ಲ, ಅಷ್ಟು ಹಠ ಮಾಡ್ತಾಯಿದ್ದ. ಇನ್ನೇನು ಊಟ ಎಲ್ಲ ಮುಗಿಸ್ವಿ, ಅಪ್ಪ ಕೂಡ ಬಂದಿದ್ದರು. ಅಪ್ಪನೂ ಅಪ್ಪನೂ ಊಟ ಎಲ್ಲ ಮಾಡಿ ಆಮೇಲೆ ಆಚೆ ಬಂದರು. ಅಕ್ಕವರೆಲ್ಲ ಊರಿಗೆ ಹೋಗ್ತೀನಿ ಅಂದರು. ಹಾಗೆ ನಾವು ಕೂಡ ಊರಿಗೆ ಹೋಗೋಣ ಅಂತೇಳಿ ರೆಡಿಯಾಗಿ ಇನ್ನೇನು ಹೊರಟ್ವಿ. ಅಷ್ಟರಲ್ಲಿ ತಂಗಿಯವ್ರ ಹಸ್ಬೆಂಡ್ ಈಗ ತಾನೇ ಕೆಲಸದಿಂದ ಬಂದರು. ಅವರು ಈಗ ಮನೆಯೊಳಗೆ ಹೋಗ್ತಾಯಿದ್ರು, ನಾವು ಆಚೆ ಹೋಗ್ತಾಯಿದ್ವಿ. ಅದಕ್ಕೆ ಹೇಳ್ತಾ ಇದು ಮಾಡ್ತಾಯಿದ್ವಿ. ಇನ್ನೇನು ಎಲ್ಲರಿಗೂ ಬಾಯ್ ಹೇಳ್ತಾ ನಾವು ಹೊರಟ್ವಿ. ಇನ್ನೇನು ಹೋಗೋಣ, ಅಮ್ಮ ಕೂಡ ಬಂದಿರಲಿಲ್ಲ, ಅಮ್ಮ ಮನೇಲೇ ಇದ್ದರು. ಅದಕ್ಕೆ ಹೋಗ್ತಾ ಅಮ್ಮನ ಮಾತಾಡ್ಸ್ಕೊಂಡು ಹಾಗೇನೆ ಹೊರಡ್ತೀವಿ. ಇಲ್ಲಿ ನೋಡಿ ಮಗ ಬೈಕಲ್ಲಿ ನೋಡಿ ಅವರಪ್ಪ ಯಾವ ಥರ ಇದು ಮಾಡ್ತಾನೆ ಹೇಳಿ ಮತ್ತು ಒಂದು ಸ್ವಲ್ಪನೂ ಕೇಳೋದೇ ಇಲ್ಲ. ಒಂದೊಂದು ಟೈಮ್ ತುಂಬಾ ಹಠ ಮಾಡ್ತಿರ್ತಾನೆ. ಅದಕ್ಕೋಸ್ಕರ ಬೈತಾ ಇದ್ದೆ ಅವನಿಗೆ. ಅವರಪ್ಪ ಇರಲಿ ಬಾ ಅಂತೇಳಿ ಹೇಳ್ತಾಯಿದ್ರು. ಇನ್ನೇನು ಬರೋಷ್ಟ್ರೊಳಗಡೆ ಅಮ್ಮ ಅಂಗಡಿ ಹತ್ರ ಕೂತ್ಕೊಂಡಿದ್ರು. ಅದಕ್ಕೆ ಮಾತಾಡಿಸ್ತಾ ಇದ್ವಿ. ಅಷ್ಟರಲ್ಲಿ ಅಕ್ಕ ಅವ್ರು ಕೂಡ ಕಾರು ಕೂಡ ಬಂತು. ಅಕ್ಕ ಬಾವ ಇಬ್ಬರೂ ಬಂದರು. ಇನ್ನೇನು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನಿಮಗೆಲ್ಲ ಗೊತ್ತಾ ಇದೆ, ಲೈಕ್ ಶೇರ್ ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಹಾಲು ನೋಡ್ಸ್ಕೊಂಡು ಬರುತ್ತೆ. ಹಾಗೆ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದೆಡೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.